Hi friends, last ವಿಡಿಯೋದಲ್ಲಿ ನಾನು ಬೇಳೆ ಹೋಳಿಗೆ ಹೇಗೆ ಮಾಡೋದಂತ ತೋರಿಸ್ಕೊಟ್ಟೆ. ಇವತ್ತು ಈ ವಿಡಿಯೋದಲ್ಲಿ ನಾನು ಬೇಳೆ ಹೋಳಿಗೆ ಅಥವಾ ಬೇಳೆ obbattu saaru ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಕಟ್ಟಿನ ಸಾರು ಅಂತಾನೂ ಕರಿತೀವಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು ಇಲ್ಲಿ ನಾನು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಮೇನ್ ಮಸಾಲೆ ತಯಾರಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರುವ ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ಅರ್ಧ ಒಣ ಕೊಬ್ಬರಿ, ಒಂದು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ. ಸೊ ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಸುಟ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಸಾರಿನ ಟೇಸ್ಟು, ಫ್ಲೇವರು ಮತ್ತು ಕಲರು ತುಂಬ ಚೆನ್ನಾಗಿ ಬರುತ್ತೆ. ಕಾಮನ್ನಾಗಿ ಈ ಥರ ಇಂಗ್ರೀಡಿಯೆಂಟ್ಸನ್ನು ನಾವು ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬಹುದು. ಆದರೆ ನಾವು ಇಲ್ಲಿ ಇಂಗ್ರೀಡಿಯೆಂಟ್ಸನ್ನು ಸುಟ್ಕೊಳ್ತೀವಿ. ಸೊ ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೂ ಹೇಳ್ಬೋದು. ಆಮೇಲೆ ಸುಟ್ಟ ಕೊಬ್ಬರಿ ಒಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಜೀರಿಗೆ. ಇದು ನಮ್ಮ ಸಾರಿನ ಮೇನ್ ಸೀಕ್ರೆಟ್ ಟೇಸ್ಟ್ ಅಂತಲೂ ಹೇಳ್ಬೋದು. ಸ್ವಲ್ಪ ತಣ್ಣಗಾದ ಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಸುಟ್ಟಿದ ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿಯ ಸೊಪ್ಪನ್ನು ಕೂಡ ಬಿಡಿಸ್ಕೊತೀನಿ. ಈ ರೀತಿ ಸುಟ್ಟು ಮಾಡಿದ ಕೊಬ್ಬರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ, ನೀವು ನೋಡಬಹುದು ಎಷ್ಟು ಟೇಸ್ಟಿಯಾಗಿ ಒಂಥರ ಡಿಫ್ರೆಂಟಾಗಿ ನಮ್ಮ ಉತ್ತರ ಕನ್ನಡ ಶೈಲಿಯ ಸಾಂಬಾರನ್ನು ಮಾಡ್ಬೋದು ಅಂತ. ಇವಾಗ ಕಟ್ ಮಾಡ್ಕೊಂಡಂಥ ಮಸಾಲೆಯನ್ನು ಮಿಕ್ಸರ್ ಜಾರಲ್ಲಿ ಹಾಕ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಅರ್ಧ ಟೊಮೆಟೊ ಮತ್ತು ಒಂದು ಇಂಚು ಹಸಿ ಶುಂಠಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಹುಣಸೆಹಣ್ಣು ಜಾಸ್ತಿ ಹಾಕೋದ್ರಿಂದ ಟೊಮೆಟೊ ಜಾಸ್ತಿ ಹಾಕ್ತಾ ಇಲ್ಲ. ಯಾಕಂದರೆ ಹುಣಸೆಹಣ್ಣು ಜಾಸ್ತಿ ಹಾಕೋದ್ರಿಂದ ಅದು ಭಾಳ ದಿನಗಟ್ಟಲೆ ಇಟ್ಟು ನಾವು ತಿನ್ಬೋದು. ಟೊಮೆಟೊ ಜಾಸ್ತಿ ಹಾಕಿದರೆ ನಾವು ಜಾಸ್ತಿ ದಿನಗಟ್ಟಲೆ ಇಟ್ಟು ತಿನ್ನೋಕ್ಕಾಗಲ್ಲ. ಸೊ ಅದು ಕೆಟ್ಟುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಹುಣಸೆಹಣ್ಣು ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಗ್ರೈಂಡ್ ಮಾಡಿದ ಮೇಲೆ ಈ ಥರ ಪೇಸ್ಟ್ ರೆಡಿಯಾಗುತ್ತೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನ್ ಜೀರಿಗೆ. ಅದು ಚಟಪಟ ಅಂದಮೇಲೆ ಕಟ್ ಮಾಡಿಕೊಂಡಂಥ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ನಾನು ಎರಡು ಟೇಬಲ್ ಸ್ಪೂನ್ ಮಸಾಲ ಪೌಡ್ರ, ಒಂದು ಟೇಬಲ್ ಸ್ಪೂನ್ ಕೆಂಪು ಖಾರದ ಪೌಡ್ರ್ ಮತ್ತು ಒಂದು ಟೀ ಸ್ಪೂನ್ ಅರಿಶಿನ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ನೆನೆಸಿಟ್ಟುಕೊಂಡಂಥ ಹುಣಸೆ ಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಮಸಾಲ ಖಾರದ ವಿಡಿಯೋ ನನ್ನ ಆಲ್ರೆಡಿ ಪ್ಲೇಲಿಸ್ಟಲ್ಲಿ ಇದೆ, ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೀವು ಚೆಕ್ ಮಾಡಿ ನೋಡ್ಕೋಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಪೇಸ್ಟ್ ಮಾಡಿಕೊಂಡ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಅದೇ ಜಾರಿಗೆ ಒಂದಿಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಬರುತ್ತೆ ಮೇನ್ ಇಂಗ್ರೀಡಿಯೆಂಟ್ಸ್, ಅದು ಬಂದು ಬೇಳೆ ಹೋಳಿಗೆ ಮಾಡುವಾಗ ತೆಗೆದ ಬೇಳೆಯ ಕಟ್ಟು, ಅಂದರೆ ಬೇಳೆ ಬಸ್ದಂಥ ನೀರನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ.
ಯಾರು ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಬೇಳೆ ಹೋಳಿಗೆ ರೆಸಿಪಿ ನೋಡಿಲ್ಲ, ಪ್ಲೀಸ್ ಒಂದ್ಸತಿ ಚೆಕ್ ಮಾಡಿ ನೋಡ್ಬೋದು. ವಿಡಿಯೋ ಲಿಂಕನ್ನು ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಆ ಬೇಳೆ ನೀರನ್ನು ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ತೆಳು ಆಗಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಆಮೇಲೆ ಏನು ಬೇಳೆ ಹೋಳಿಗೆಗೆ ರುಬ್ಬಿಕೊಂಡು ಇಟ್ಕೊಂಡಂಥ ಹೂರಣವನ್ನು ಎರಡು ಟೇಬಲ್ ಸ್ಪೂನ್ ಇಲ್ಲಿ ಹಾಕ್ತಾ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಸಾರು ಗಟ್ಟಿಯಾಗಿ ಬರುತ್ತೆ, ಜೊತೆಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಂತರ ಚೆನ್ನಾಗಿ ಕುದಿಸಿದರೆ ಬೇಳೆ ಹೋಳಿಗೆ ಸಾರು ರೆಡಿ ಆಯಿತು. ಇದು ಎರಡರಿಂದ ಮೂರು ದಿನ ಇಟ್ಟು ತಿಂದರೂ ಕೆಡೋದಿಲ್ಲ. ಫ್ರಿಜ್ನಲ್ಲಿ ಇಟ್ಟು ತಿನ್ನಬೇಕಂತ ಏನೂ ಇಲ್ಲ. ಸ್ಟೋವ್ ಮೇಲೆ ಡೈಲಿ ಎರಡರಿಂದ ಮೂರು ಟೈಮು ಚೆನ್ನಾಗಿ ಕುದಿಸಿದರೆ ಸಾಕು, ಸಾರು ಹಾಳಾಗೋದಿಲ್ಲ. ಅದರ ಬದಲು ಸಾರು ಕುದಿದಷ್ಟು ಟೇಸ್ಟು ಹೆಚ್ಚಾಗುತ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಂದನೆಗಳು.